ರಾಜ್ಯದಲ್ಲಿ ಮಳೆ ರೂಪದ ಯಮಗುಡ್ಡಗಳು ಅಟ್ಟಹಾಸ ಮೆರೆತಿವೆ. ಹೆಜ್ಜೆ ಹೆಜ್ಜೆಗೂ ಬೆಟ್ಟದ ಭೂತ ಬಾಯ್ತೆರೆದು ಕೂತಿದ್ದು, ಶಿರಾಡಿ ಘಾಟ್ನಿಂದ ಮಡಿಕೇರಿಯವರೆಗೂ ಗುಡ್ಡದ ಗಂಡಾಂತರ ಶುರುವಾಗಿದೆ.
Shoot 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 shoot. ಕಳೆದ ಹದಿನೈದು ದಿನಗಳಿಂದ ಆಗ್ತಿರ್ತಕ್ಕಂತಹ ಭೂಕುಸಿತದಿಂದ ವಾಹನ ಸವಾರರು ಈಗ ಹೈರಾಣಾಗಿ ಹೋಗಿದ್ದಾರೆ.
ಚಾರ್ಮಾಡಿ ಘಾಟ್ನಲ್ಲಿಯೂ ಕೂಡ ವಾಹನ ಸಂಚಾರ ದಟ್ಟಣೆ ಗಣನೀಯವಾಗಿ ಇಳಿದಿರ್ತಕ್ಕಂಥದ್ದು.
ನಾಲ್ಕು ಬಾರಿ ವೆಲ್ಲೆಸ್ಲಿ ಸೇತುವೆ ಮುಳುಗಡೆ ಆಗಿರುವಂಥದ್ದು.
ಮಳೆ ಅಂದ್ರೆ ಜೀವಕಳೆ ಅಂತೀವಿ. ಆದ್ರೆ ಈ ಬಾರಿ ಸುರಿಯುತ್ತಿರೋ ಮಳೆ ಜೀವನದ ಜೊತೆಗೆ ಜೀವವನ್ನೂ ತೊಳ್ಕೊಂಡು ಹೋಗ್ತಿದೆ. ಊರೂರಲ್ಲೂ ಅವಾಂತರ, ಹೆಜ್ಜೆ ಇಟ್ಟಲ್ಲೆಲ್ಲ ನೆರೆ ನರಕ ದರ್ಶನ. ದಾರಿಯುದ್ದಕ್ಕೂ ಹೊಂಚು ಹಾಕಿ ಕಾಯ್ತಿರೋ ಯಮಗುಡ್ಡಗಳು ಬಲಿಗಾಗಿ ಬಾಯ್ತೆರೆದು ಕೂತಿವೆ. ಮಳೆ ಹೆಸರಲ್ಲಿ ಗುಡ್ಡದ ಗಂಡಾಂತರವೇ ಹೆಚ್ಚಾಗ್ತಿದೆ. ಶಿರಾಡಿ ಘಾಟ್ನಲ್ಲಿ ಮತ್ತೆ ಮತ್ತೆ ಬಾಯ್ಬಿಡುತ್ತಿದೆ ಬೆಟ್ಟ. ಕೂದಲೆಳೆ ಅಂತರದಲ್ಲಿ ತಪ್ಪಿದ ಆಪತ್ತು, ಟ್ಯಾಂಕರ್ ಅಪ್ಪಚ್ಚಿ. ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಬೆಂಗಳೂರು ಮಂಗಳೂರು ಶಿರಾಡಿ ಘಾಟ್ನಲ್ಲಿ ಒಂದೇ ಒಂದು ಹೆಜ್ಜೆ ಇಡುವುದಕ್ಕೂ ಜೀವಭಯ ಕಾಡ್ತಿದೆ. ಎಲ್ಲಿ ಏನಾಗುತ್ತೋ, ಮತ್ತೆಲ್ಲಿ ಗುಡ್ಡ ಕುಸಿಯುತ್ತೋ ಅನ್ನೋ ಆತಂಕ ಶುರುವಾಗಿದೆ. ಕಳೆದ ಎರಡು ಮೂರು ದಿನದಿಂದ ಮೇಲಿಂದ ಮೇಲೆ ಯಮಗುಡ್ಡಗಳು ನೆಲಕ್ಕಚ್ಚಿ ಹೋಗ್ತಿವೆ. ಬಿಟ್ಟು ಬಿಡದೆ ಸುರಿಯುತ್ತಿರೋ ಮಹಾಮಳೆಯಿಂದಾಗಿ ಮಣ್ಣಿನ ಪರ್ವತವೇ ರಸ್ತೆಗೆ ಬಂದು ಅಪ್ಪಳಿಸ್ತಿದೆ. ಹಗಲು ರಾತ್ರಿ ಎನ್ನದೇ ಕಾರ್ಯಾಚರಣೆ ನಡೆಸ್ತಿರೋ ಸಿಬ್ಬಂದಿ ಕ್ರೇನ್ ಮೂಲಕ ಕಂಟೈನರ್ ಹಾಗೂ ಕ್ಯಾಂಟರ್ಗಳನ್ನ ಹೊರತೆಗೆದಿದ್ದಾರೆ.
ಶಿರಾಡಿ ಘಾಟ್ನ ಸಕಲೇಶಪುರ ತಾಲೂಕಿನಿರ್ತಕ್ಕಂತಹ ದೊಡ್ಡ ತಪ್ಪಲೆ ಬಳಿ ಇರ್ತಕ್ಕಂತಹ ಭೂಕುಸಿತ ಆಗಿರ್ತಕ್ಕಂಥ ಪ್ರದೇಶ ಸುಮಾರು ಹದಿನೈದು ದಿನಗಳಿಂದ ಪದೇ ಪದೇ ಈ ಒಂದು ಸ್ಥಳದಲ್ಲಿ ಭೂಕುಸಿತ ಆಗ್ತಿರೋದ್ರಿಂದ ಅಧಿಕಾರಿಗಳು ಕೂಡ ತಲೆನೋವಾಗಿ ಪರಿಗಣಿಸಿದೆ. ಸ್ಥಳದಲ್ಲೇ ಎನ್ ಎಚ್ ಐನ ಅಧಿಕಾರಿಗಳು ಈಗಾಗಲೇ ಮೊಕ್ಕಮನ್ನು ಹೂಡಿ ಪದೇ ಪದೇ ಕುಸಿತಿರ್ತಕ್ಕಂತಹ ಮಣ್ಣನ್ನು ತೆರವುಗೊಳಿಸಿ ವಾಹನ ಸಂಚಾರಕ್ಕೆ ಅನುವು ಮಾಡಿಕೊಡ್ತಿದ್ದಾರೆ. ಆದರೂ ಕೂಡ ಪ್ರತಿನಿತ್ಯ ಭೂಕುಸಿತ ಆಗ್ತಾನೆ ಇರೋದ್ರಿಂದ ಈ ಮಣ್ಣನ್ನು ಕೂಡ ಭಾರಿ ಪ್ರಮಾಣದಲ್ಲಿ ಮಣ್ಣು ಕುಸಿತ ಆಗ್ತಿರೋದ್ರಿಂದ ಮಣ್ಣನ್ನು ತೆರವುಗೊಳಿಸುವಂತಹ ಕಾರ್ಯ ಕೂಡ ನಿಧಾನಗತಿ ಆಗ್ತಾದೆ. ಮಳೆ ಕೂಡ ನಿರಂತರವಾಗಿ ಬರ್ತಾ ಇರೋದ್ರಿಂದ ಈ ಎನ್ ಎಚ್ ಐನ ಸಿಬ್ಬಂದಿಗಳು ಕೂಡ ಕೆಲಸ ಮಾಡಲಿಕ್ಕೆ ತೊಡಕನ್ನು ಉಂಟು ಮಾಡಿದೆ.
ಚಾರ್ಮಾಡಿ ರಸ್ತೆಗಿಳಿಯೋದಕ್ಕೆ ಹೆದರುತ್ತಿದ್ದಾರೆ ಜನ. ಶಿರೂರು ಹಾಗೂ ವಯನಾಡಿನ ಮಹಾ ದುರಂತದ ನಂತರ ಚಾರ್ಮಾಡಿ ಘಾಟ್ ರಸ್ತೆಯಲ್ಲಿ ಓಡಾಡುವುದಕ್ಕೆ ಜನ ಹೆದರುತ್ತಿದ್ದಾರೆ. ಮೊದಲೇ ಚಾರ್ಮಾಡಿ ಬಾಯ್ಬಿಡ್ತಿದೆ. ಹೀಗಾಗಿ ಮತ್ತೆಲ್ಲಿ ಮಹಾ ಆಪತ್ತು ಸಂಭವಿಸುತ್ತೋ ಅಂತ ಈ ರಸ್ತೆಯಲ್ಲಿ ಓಡಾಡುವುದಕ್ಕೆ ವಾಹನ ಸವಾರರು ಹೆದರುತ್ತಿದ್ದಾರಂತೆ. ಇದರ ಪರಿಣಾಮ ವಾಹನಗಳ ಸಂಚಾರ ದಿನೇ ದಿನೇ ಕಡಿಮೆಯಾಗ್ತಿದೆ.
ಚಾರ್ಮಾಡಿ ಘಾಟ್ನಲ್ಲಿಯೂ ಕೂಡ ಶಿರಾಡಿ ಘಾಟ್ನಲ್ಲಿ ಸಂಭವಿಸಿದಂತಹ ಒಂದು ಸನ್ನಿವೇಶ ಸಂಭವಿಸಿದ್ದೇ ಆದಲ್ಲಿ ಇಲ್ಲಿ ವಾಹನ ಸಂಚಾರ ಜೊತೆಗೆ ವಾಹನ ಸವಾರರ ಪ್ರಾಣ ಯಾವುದೇ ಪ್ರಾಣಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ವಾಹನ ಸಂಚಾರ ಗಣನೀಯವಾಗಿ ಕಡಿಮೆ ಆಗಿರ್ತಕ್ಕಂಥದ್ದು.
ಚಿಕ್ಕಮಗಳೂರು ಜಿಲ್ಲೆಯಲ್ಲೂ ಗುಡ್ಡದ ಭೂತ ಕಾಡುವುದಕ್ಕೆ ಶುರುವಾಗಿದೆ. ಹೊರನಾಡು ಬಲಿಗೆ ಶೃಂಗೇರಿ ರಸ್ತೆಯಲ್ಲಿ ಬೃಹತ್ ಮಣ್ಣಿನ ರಾಶಿಯೇ ರಸ್ತೆಗಪ್ಪಳಿಸಿದೆ. ಬೃಹತ್ ಬಂಡೆಕಲ್ಲಿನ ಜೊತೆ ಮರಗಳು ನೆಲಕಚ್ಚುತ್ತಿದ್ದು ಯಾವ ಕ್ಷಣದಲ್ಲಿ ಏನಾಗುತ್ತೋ ಅನ್ನೋ ಆತಂಕ ಶುರುವಾಗಿದೆ.
ದಕ್ಷಿಣ ಕನ್ನಡ ಜಿಲ್ಲೆಯ ಬೆಳ್ತಂಗಡಿಯಲ್ಲೂ ಬೆಟ್ಟಗಳು ಬಾಯ್ಬಿಡ್ತಿವೆ. ರೆಖ್ಯಾ ಗ್ರಾಮದ ದುರ್ಗಾಪರಮೇಶ್ವರಿ ದೇವಸ್ಥಾನ ಪಕ್ಕವೇ ಬೆಟ್ಟವೊಂದು ನೆಲಕಚ್ಚಿದ್ದು ಅರ್ಧಕ್ಕರ್ಧ ದೇವಸ್ಥಾನವೇ ಮಣ್ಣಲ್ಲಿ ಮುಚ್ಚಿ ಹೋಗಿದೆ. ಭಕ್ತರ್ಯಾರೂ ಇಲ್ಲದ ಕಾರಣ ದೊಡ್ಡ ಅಪಾಯವೊಂದು ತಪ್ಪಿದಂತಾಗಿದೆ. ಅತ್ತ ಪುತ್ತೂರಿನ ಪುಣಚ ಗ್ರಾಮದಲ್ಲೂ ಇದೇ ಪರಿಸ್ಥಿತಿ ನಿರ್ಮಾಣವಾಗಿದೆ. ಗುಡ್ಡದ ಮೇಲೆ ನೆಟ್ಟಿದ್ದ ಅಡಿಕೆ ತೋಟ ಮನೆ ಬಾಗಿಲಿಗೆ ಬಂದು ನಿಂತಿದ್ದು ಜೀವಭಯದಲ್ಲಿ ಜನ ಮನೆ ಖಾಲಿ ಮಾಡುತ್ತಿದ್ದಾರೆ. ಮಂಡ್ಯದಲ್ಲಿ ಉಕ್ಕಿ ಹರಿಯುತ್ತಿರುವ ಕಾವೇರಿ ನದಿ ದೊಡ್ಡ ಅವಾಂತರವನ್ನೇ ಸೃಷ್ಟಿ ಮಾಡುತ್ತಿದೆ. ಶ್ರೀರಂಗಪಟ್ಟಣದ ವೆಲ್ಲೆಸ್ಲಿ ಸೇತುವೆ ಬಳಿ ತಡೆಗೋಡೆ ದಿಕ್ಕಾಪಾಲಾಗಿದ್ದು ನೆರೆಯ ಹೊಡೆತಕ್ಕೆ ಜನ ಬೆಚ್ಚಿ ಬಿದ್ದಿದ್ದಾರೆ. ಒಟ್ನಲ್ಲಿ ಬಿಟ್ಟು ಬಿಡದೆ ಸುರಿಯುತ್ತಿರೋ ಮಳೆ ರಾಜ್ಯವನ್ನೇ ಅಲ್ಲೋಲ ಕಲ್ಲೋಲ ಮಾಡ್ತಿರೋದಂತೂ ಸುಳ್ಳಲ್ಲ. Bureau report, news eighteen.
ಕಳೆದೊಂದು ತಿಂಗಳಿನಿಂದ ಎದ್ದಿರೋ ಪುಷ್ಯ ಪ್ರವಾಹ ಇಡೀ ಕರುನಾಡನ್ನೇ ಮುಳಿಗೇಳಿಸ್ತಿದೆ. ಉತ್ತರದಿಂದ ಹಿಡಿದು ದಕ್ಷಿಣದ ತುತ್ತ ತುದಿಯವರೆಗೂ ನೆರೆ ನರಕ ಸೃಷ್ಟಿಯಾಗಿದೆ. ಊರೂರುಗಳೇ ಮುಳುಗಿ ಹೋದ್ರೂ ವರುಣನ ದಾಹ ಮಾತ್ರ ನಿಂತಿಲ್ಲ.
ಕರುನಾಡಿನ ಪ್ರತಿ ಊರೂರುಗಳಿಗೆ ನೀರಿನ ಬೇಲಿ ಬಿದ್ದಿದೆ. ಇಷ್ಟು ದಿನ ಬೈಕ್, ಆಟೋ, ಬಸ್ಗಳು ಕಾಣುತ್ತಿದ್ದ ಜಾಗದಲ್ಲಿ ತೆಪ್ಪಗಳು ಓಡಾಡುತ್ತಿವೆ. ಪ್ರವಾಹವನ್ನು ಹೊತ್ತು ತರ್ತಿರೋ ನದಿಗಳು ಜನರ ಜೀವವನ್ನ ಹಿಂಡಿ ಹಿಪ್ಪೆ ಮಾಡ್ತಿವೆ. ಮಹಾಮಳೆಯ ಒಂದೊಂದು ದೃಶ್ಯವೂ ಭಯಾನಕ, ರಣಭಯಂಕರ. ಬೆಳಗಾವಿಯಲ್ಲಿ ಘಟಪ್ರಭಾ, ಮಲಪ್ರಭಾ ಅಬ್ಬರ. ಕೃಷ್ಣಾ ನದಿಯ ಪ್ರವಾಹಕ್ಕೆ ಅಲ್ಲೋಲ ಕಲ್ಲೋಲ. ವರುಣನ ಅಬ್ಬರಕ್ಕೆ ಬೆಳಗಾವಿಯಲ್ಲಿ ಸಪ್ತ ನದಿಗಳು ರೌದ್ರಾವತಾರ ತಾಳಿವೆ. ಘಟಪ್ರಭಾ ನದಿಯಲ್ಲಿ ಕ್ಷಣ ಕ್ಷಣಕ್ಕೂ ನೀರಿನ ಮಟ್ಟ ಏರಿಕೆಯಾಗ್ತಿದ್ದು, ಗೋಕಾಕ್, ರಾಮದುರ್ಗ ತಾಲೂಕಿನಲ್ಲಿ ಜಲಪ್ರಳಯವೇ ಸೃಷ್ಟಿಯಾಗಿದೆ. ಚಿಕ್ಕತಡಸಿ, ಹಿರೇತಡಸಿ, ಬೆನ್ನೂರ ಗ್ರಾಮಗಳ ಸಂಪರ್ಕ ಸಂಪೂರ್ಣ ಬಂದ್ ಆಗಿದ್ದು, ಸಾವಿರಾರು ಎಕರೆ ಜಮೀನು ಜಲಾವೃತವಾಗಿದೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟದಲ್ಲಿ ನಿರಂತರವಾಗಿ ಮಳೆ ಸುರಿಯುತ್ತಿರುವ ಹಿನ್ನೆಲೆ ಕೃಷ್ಣಾ ನದಿಯಲ್ಲಿ ಕ್ಷಣ ಕ್ಷಣಕ್ಕೂ ನೀರಿನ ಹರಿವು ಹೆಚ್ಚಾಗ್ತಿದೆ. ಕಾಗವಾಡ ತಾಲೂಕಿನ ಜುಗುಳ ಗ್ರಾಮಕ್ಕೆ ನೀರು ನುಗ್ಗಿದ್ದು, ಇಪ್ಪತ್ತಕ್ಕೂ ಹೆಚ್ಚು ಅಂಗಡಿ ಮನೆಗಳು ಜಲಾವೃತವಾಗಿವೆ.
ಕೃಷ್ಣೆಯ ಹೊಡೆತದಿಂದಾಗಿ ಇವತ್ತು ಕೃಷ್ಣಾ ತೀರದ ಗ್ರಾಮಗಳು ಒಂದು ರೀತಿ ತತ್ತರಿಸಿ ಹೋಗಿದ್ದಾವೆ ಅಂತ ಹೇಳ್ಬೋದು. ನಾನಿವತ್ತು ದೃಶ್ಯಗಳನ್ನು ತೋರಿಸ್ತಾ ಇದ್ದೀನಿ. ಈ ಒಂದು ದೃಶ್ಯಗಳು ಬಂದ್ಬಿಟ್ಟು ಬೆಳಗಾವಿ ಜಿಲ್ಲೆಯ ಕಾಗವಾಡ ತಾಲೂಕಿನ ಜುಗುಳ ಗ್ರಾಮದ ದೃಶ್ಯಗಳಿವು.
ಕೃಷ್ಣಾ ನದಿಯಲ್ಲಿ ಎನ್ಡಿಆರ್ಎಫ್ ಬೋಟ್ ಪಲ್ಟಿ. ರಾಯಬಾಗ ತಾಲೂಕಿನ ಕುಡಚಿಯಲ್ಲಿ ರಕ್ಷಣೆಗೆ ತೆರಳಿದ್ದ ಎನ್ಡಿಆರ್ಎಫ್ ಬೋಟ್ ಪಲ್ಟಿಯಾಗಿದೆ. ಸಿಬ್ಬಂದಿ ಲೈಫ್ ಜಾಕೆಟ್ ಹಾಕಿದ್ರಿಂದ ಆರು ಜನ ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ.
ಕೊಪ್ಪಳ ತಾಲೂಕಿನ ಹುಲಗಿ ಗ್ರಾಮದಲ್ಲಿರುವ ಹುಲಿಗೆಮ್ಮ ದೇವಸ್ಥಾನದ ಸ್ನಾನಘಟ್ಟ ಮುಳುಗಡೆಯಾಗಿದೆ. ಮುನ್ನೆಚ್ಚರಿಕೆ ಕ್ರಮವಾಗಿ ತುಂಗಭದ್ರಾ ನದಿ ಸಮೀಪ ಭಕ್ತರಿಗೆ ನಿಷೇಧ ಹಾಕಲಾಗಿದೆ.
ಮಲೆನಾಡಿನಲ್ಲಿ ಮಳೆ ಅಬ್ಬರಿಸುತ್ತಿರುವಂಥ ಹಿನ್ನೆಲೆಯಲ್ಲಿ ಕೊಪ್ಪಳ ಜಿಲ್ಲೆಯ ತುಂಗ್ ಮುನಿರಾಬಾದ್ ಬಳಿ ಇರುವಂಥ ತುಂಗಭದ್ರಾ ಈಗ ಭರ್ತಿಯಾಗಿ ಹೆಚ್ಚುವರಿ ನೀರನ್ನು ಬಿಡ್ತಾ ಇದೆ. ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನಲ್ಲಿರುವಂಥ ಮುನ್ರಾಬಾದಿನ ಹುಲಿಗೆಯ ಶ್ರೀ ಹುಲಿಗೆಮ್ಮ ದೇವಸ್ಥಾನದ ಪಕ್ಕ ಇದ್ದೇವೆ. ಹುಲಿಗೆಮ್ಮ ದೇವಸ್ಥಾನಕ್ಕೆ ಏನು ಪ್ರತಿ ವಾರ ಮತ್ತು ಸಾವಿರಾರು ಮತ್ತು ಲಕ್ಷಾಂತರ ಜನ ಭಕ್ತರು ಬರ್ತಾರೆ. ಆದರೆ ಭಕ್ತರು ಬಂದವರಿಗೆ ಸಾಮಾನ್ಯವಾಗಿ ತುಂಗಭದ್ರದಲ್ಲಿ ಸ್ನಾನ ಮಾಡಿ ಪುಣ್ಯ ದೇವಿಯ ದರ್ಶನ ಮಾಡ್ತಿದ್ರು. ಆದರೆ ಇವತ್ತು ದರ್ಶನ ಮಾಡೋದಕ್ಕೆ ಅವಕಾಶ ನೀಡದಂತೆ ತುಂಗಭದ್ರೆ ಅಬ್ಬರಿಸ್ತಿರೋದಕ್ಕೆ ಇದು ಕಾಣ್ತಾ ಇವೆ.
ಮಲಪ್ರಭಾ ನದಿಯ ಪ್ರವಾಹಕ್ಕೆ ಗದಗ ಜಿಲ್ಲೆಯ ಲಖಮಾಪುರ ಗ್ರಾಮದ ರೈತರು ಕಣ್ಣೀರು ಹಾಕ್ತಿದ್ದಾರೆ. ಕಬ್ಬು, ಗೋವಿನ ಜೋಳ, ಹೆಸರು ಬೆಳೆಗಳು ಜಲಾವೃತ ಆಗಿವೆ. ದಾವಣಗೆರೆ ಜಿಲ್ಲೆಯ ತುಂಗಭದ್ರಾ ನದಿ ಭೋರ್ಗರೆಯುತ್ತಿದ್ದು, ಹೊನ್ನಾಳಿ ಪಟ್ಟಣದ ಬಾಲರಾಜ್ ಘಾಟ್ಗೆ ಜಲದಿಗ್ಬಂಧನವಾಗಿದೆ. ಹದಿನೈದಕ್ಕೂ ಹೆಚ್ಚು ಮನೆಗಳಿಗೆ ನೀರು ನುಗ್ಗಿದ ಪರಿಣಾಮ ಸಂತ್ರಸ್ತರನ್ನ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಮಾಡಲಾಗಿದೆ. ತುಂಗಭದ್ರಾ ಹೊಡೆತಕ್ಕೆ ಪತ್ಯಾಪುರ, ಉಕ್ಕಡಗಾತ್ರಿ, ಹರಿಹರ, ದಾವಣಗೆರೆಗೆ ಸಂಪರ್ಕ ಕಲ್ಪಿಸುವ ರಸ್ತೆ ಸಂಪೂರ್ಣ ಮುಳುಗಡೆಯಾಗಿದೆ. ಆದರೆ ಉಕ್ಕಡಗಾತ್ರಿ ದೇವಸ್ಥಾನಕ್ಕೆ ಬರೋ ಭಕ್ತರು ಜೀವದ ಹಂಗು ತೊರೆದು ನದಿಯಲ್ಲೇ ಹರಸಾಹಸ ಪಡ್ತಿದ್ದಾರೆ.
ಮಲೆನಾಡು ಭಾಗದಲ್ಲಿ ಸತತವಾಗಿ ಸುರಿತಕ್ಕಂಥ ಮಳೆಗೆ ಸಾಕಷ್ಟು ಏನು ದಾವಣಗೆರೆ ಭಾಗದಲ್ಲಿ ಹಾನಿ ಉಂಟಾಗಿದೆ. ಅದಲ್ಲದೆ ಕೂಡ ಈಗ ತುಂಗಾ ಹಾಗೂ ಭದ್ರದಿಂದ ಸಾಕಷ್ಟು ನೀರನ್ನು ಹೊರ ಹರಿಬಿಡಲಾಗಿದೆ. ನಾವೀಗ ಸದ್ಯ ಉಕ್ಕಡಗಾತ್ರಿ ಗ್ರಾಮದಲ್ಲಿದ್ದೀವಿ. ಏನು ಉಕ್ಕಡಗಾತ್ರಿಯಲ್ಲಿ ನೀವು ನೋಡ್ತಾ ಇರ್ಬೋದು ದೃಶ್ಯದಲ್ಲಿ ಪತ್ಯಾಪುರ ಹಾಗೂ ನಂದಿಗುಡಿ ಹರಿಹರ ಸೇರುವಂತಹ ರಸ್ತೆ ಸಂಪರ್ಕ ಸಂಪೂರ್ಣವಾಗಿ ಮುಳುಗಡೆಯಾಗಿದೆ.
ಕೆಆರ್ಎಸ್ ಜಲಾಶಯದಿಂದ ಭಾರೀ ಪ್ರಮಾಣದ ನೀರು ಹೊರಬಿಡಲಾಗ್ತಿದ್ದು, ಕಾವೇರಿ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದೆ. ಇದರ ಪರಿಣಾಮ ಕೆಆರ್ಎಸ್ ಬೃಂದಾವನದ ಪ್ರವೇಶ ದ್ವಾರ ಸಂಪೂರ್ಣ ಮುಳುಗಡೆಯಾಗಿದೆ. ಕಾವೇರಿ ನದಿಯ ಆರ್ಭಟಕ್ಕೆ ತಿ ನರಸೀಪುರದ ತಡಿಮಾಲಂಗಿ ಗ್ರಾಮ ಮುಳುಗಿ ಹೋಗಿದೆ. ಹೀಗಾಗಿ ದೋಣಿಗಳ ಮೂಲಕ ಜನರನ್ನ ರಕ್ಷಣೆ ಮಾಡಿದ್ದಾರೆ. ಕಾವೇರಿ ಪ್ರವಾಹಕ್ಕೆ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಒಂಬತ್ತು ಗ್ರಾಮಗಳು ಜಲಾವೃತ ಆಗಿವೆ. ಹೀಗಾಗಿ ಫೀಲ್ಡ್ಗಿಳಿದಿದ್ದ ಜಿಲ್ಲಾಧಿಕಾರಿ ಶಿಲ್ಪಾನಾಗ್ ಬೋಟ್ ಮೂಲಕ ತೆರಳಿ ನೆರೆ ಪರಿಶೀಲನೆ ಮಾಡಿದ್ದಾರೆ. ಈ ಮಧ್ಯೆ ದಾಸನಾಪುರ ಗ್ರಾಮದಲ್ಲಿ ತನ್ನ ಮರಿಗಳನ್ನ ಕಳ್ಕೊಂಡ ಶ್ವಾನದ ಮೂಕರೋಧನೆ ಮನ ಕಲಕುವಂತಿತ್ತು. ಚಿಕ್ಕಮಗಳೂರಲ್ಲಿ ತುಂಗೆಯ ಅಬ್ಬರಕ್ಕೆ ನೂರಾರು ಎಕರೆ ಹೊಲ ಗದ್ದೆಗಳು ಜಲಾವೃತ ಆಗಿವೆ. ಡ್ರೋನ್ ಕ್ಯಾಮೆರಾದಲ್ಲಿ ತುಂಗೆಯ ಅಬ್ಬರದ ದೃಶ್ಯವನ್ನ ಸೆರೆ ಹಿಡಿಯಲಾಗಿದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಅಚ್ಚಕನ್ಯೆ ಜಲಪಾತ ಮೈದುಂಬಿ ಹರಿಯುತ್ತದೆ. ಕಳೆದ ಆರು ವರ್ಷಗಳ ಬಳಿಕ ಲಿಂಗನಮಕ್ಕಿ ಜಲಾಶಯ ತುಂಬಿದ್ದು, ಜಲಾಶಯದಿಂದ ನೀರು ಹೊರಬಿಡಲಾಗಿದೆ.
ಉಡುಪಿ ಜಿಲ್ಲೆಯಲ್ಲೂ ಭಾರೀ ಮಳೆಯಾಗ್ತಿದ್ದು, ಕಮಲಶಿಲೆಯ ಬ್ರಾಹ್ಮಿ ದುರ್ಗಾ ಪರಮೇಶ್ವರಿ ದೇಗುಲಕ್ಕೆ ಕುಬ್ಜಾ ನದಿ ನೀರು ನುಗ್ಗಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ರಾತ್ರಿ ಸುರಿದ ಮಹಾಮಳೆಗೆ ಫಲ್ಗುಣಿ ನದಿ ಉಕ್ಕಿ ಹರಿಯುತ್ತಿದೆ. ಬಂಟ್ವಾಳ ತಾಲೂಕಿನ ಅಮ್ಮುಂಜೆಯ ಏಳು ಮನೆಗಳ ಜೊತೆ ಸೋಮನಾಥೇಶ್ವರ ದೇವಸ್ಥಾನ ಜಲಾವೃತ ಆಗಿದೆ. ಕೊಡಗಿನಲ್ಲಿ ಬಿಟ್ಟು ಬಿಡದೆ ಸುರಿಯುತ್ತಿರೋ ಮಳೆಗೆ ಬದುಕು ಮೂರಾಬಟ್ಟೆಯಾಗಿದೆ. ಕರಡಿಗೋಡು ಭಾಗದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಮನೆಗಳು ಮುಳುಗಡೆಯಾಗಿದ್ದು ಜನಜೀವನ ಅಸ್ತವ್ಯಸ್ತವಾಗಿದೆ. ಒಟ್ನಲ್ಲಿ ಪುಷ್ಯ ಮಳೆಯ ಹೊಡೆತಕ್ಕೆ ಇಡೀ ಕರುನಾಡೆ ಮುಳುಗೇಳ್ತಿದೆ. Bureau report, news eighteen.
ಕೊಲೆ ಕೇಸಲ್ಲಿ ಜೈಲು ಸೇರಿರೋ ದರ್ಶನ್ಗೆ ಸೆರೆಮನೆ ವಾಸ ತಪ್ಪೋ ಹಾಗೆ ಕಾಣ್ತಿಲ್ಲ. ಖಾಕಿ ಸಲ್ಲಿಸಿದ ರಿಮ್ಯಾಂಡ್ ಅಪ್ಲಿಕೇಶನ್ ಡಿ ಗ್ಯಾಂಗ್ನ ಮತ್ತೆ ಹದಿನಾಲ್ಕು ದಿನ ನ್ಯಾಯಾಂಗ ಬಂಧನದಲ್ಲೇ ಕೂರುವಂತೆ ಮಾಡಿದೆ. ಬಾಸ್ ನಂಬಿದವರ ಬದುಕು ದಿನೇ ದಿನೇ ಬರ್ಬಾದಾಗ್ತಿದೆ.
ರಾಮೇಶ್ವರಕ್ಕೆ ಹೋದ್ರೂ ಶನೇಶ್ವರನ ಕಾಟ ತಪ್ಪಲ್ಲ ಅಂತಾರೆ. ದರ್ಶನ್ ವಿಷಯದಲ್ಲೂ ಇದೇ ಆಗ್ತಿರೋದು. ವಿಜಯಲಕ್ಷ್ಮಿ ಊರೂರಲ್ಲಿ ದೇವಸ್ಥಾನ ತಿರುಗಾಡಿದ್ದಾಯ್ತು, ಕೋರ್ಟ್ ಅಂಗಳದಲ್ಲಿ ಕಾಡಿ ಬೇಡಿದ್ದಾಯ್ತು. ಆದ್ರೆ ದರ್ಶನ್ಗೆ ಮಾತ್ರ ಒಂದೇ ಒಂದು ಗುಡ್ ನ್ಯೂಸ್ ಸಿಗ್ತಿಲ್ಲ. ಮನೆಯೂಟ ಕಾಣ್ತಿಲ್ಲ, ಮನೆಗೆ ಹೋಗೋ ಕನಸು ನನಸಾಗ್ತಾಗಿಲ್ಲ. ಇವತ್ತು ಮತ್ತೆ ಹದಿನೇಳು ಆರೋಪಿಗಳ ನ್ಯಾಯಾಂಗ ಬಂಧನ ವಿಸ್ತರಣೆಯಾಗಿದೆ. ಆಗಸ್ಟ್ ಹದಿನಾಲ್ಕರವರೆಗೆ ಪರಪ್ಪನ ಅಗ್ರಹಾರವೇ ಗತಿಯಾಗಿದೆ. ದರ್ಶನ್ಗೆ ರಿಮ್ಯಾಂಡ್ ಅಪ್ಲಿಕೇಶನ್ ಕಂಟಕ. ಡಿ ಗ್ಯಾಂಗ್ ಕಸ್ಟಡಿ ವಿಸ್ತರಣೆಗೆ ಹನ್ನೆರಡು ಅಂಶ ಉಲ್ಲೇಖ. ದರ್ಶನ್ ಅಂಡ್ ಗ್ಯಾಂಗ್ ಅನ್ನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಹಾಜರುಪಡಿಸಲಾಗಿತ್ತು. ಈ ವೇಳೆ ನ್ಯಾಯಾಂಗ ಬಂಧನ ವಿಸ್ತರಣೆ ಮಾಡುವಂತೆ ಕಾಮಾಕ್ಷಿಪಾಳ್ಯ ಪೊಲೀಸರು ರಿಮ್ಯಾಂಡ್ ಅಪ್ಲಿಕೇಶನ್ ಸಲ್ಲಿಸಿದ್ದು, ಪ್ರಮುಖ ಹನ್ನೆರಡು ಅಂಶಗಳನ್ನ ಉಲ್ಲೇಖಿಸಿದ್ದಾರೆ. ಸ್ವಾಮಿ ಕೊಲೆ ಕೇಸ್ನ A four, A six, A seven ಗುರುತಿಗಾಗಿ parade ಮಾಡಬೇಕು. ತಾಂತ್ರಿಕ ಅಂಡ್ ವೈಜ್ಞಾನಿಕ ಸಾಕ್ಷ್ಯಾಧಾರಗಳ ಎಫ್ಎಸ್ಎಲ್ ವರದಿ ಬರಬೇಕಿದೆ. ಜೊತೆಗೆ ಡಿವಿಆರ್ಗಳಲ್ಲಿ ದತ್ತಾಂಶದ ರಿಟ್ರೀವ್ ವರದಿ ಎಫ್ಎಸ್ಎಲ್ನಿಂದ ಬರಬೇಕು. ಕೃತ್ಯಕ್ಕೂ ಮೊದಲು, ಕೃತ್ಯದ ನಂತರ ಸಂಪರ್ಕಿಸಿರೋ ವ್ಯಕ್ತಿಗಳ ಶೋಧ ಕಾರ್ಯ ನಡೀತಿದೆ. ಹಾಗೆಯೇ ಪ್ರತ್ಯಕ್ಷ ಪರೋಕ್ಷ ಸಾಕ್ಷಿದಾರರ ಹೇಳಿಕೆಯನ್ನ ಪಡಿಬೇಕಿದೆ. ಅಲ್ಲದೆ ಹಣಬಲ ಅಂಡ್ ಜನಬಲದ ಕಾರಣ ಸಾಕ್ಷಿಗಳಿಗೆ ಬೆದರಿಕೆ ಹಾಕುವ ಸಾಧ್ಯತೆ ಇದೆ. ಈಗಾಗಲೇ ಆರೋಪಿ ಪರ ಇದ್ದ ಕೆಲವರು ಮೃತನ ಸಂಬಂಧಿಕರನ್ನ ಭೇಟಿ ಮಾಡಿದ್ದಾರೆ. ಕೊಲೆ ಕೇಸ್ನಲ್ಲಿ ಇನ್ನೂ ಹಲವು ಸಾಕ್ಷ್ಯಾಧಾರ ಸಂಗ್ರಹ ಬಾಕಿ ಇದೆ. ಜೊತೆಗೆ ಕೆಲವು ವಸ್ತುಗಳ ಎಫ್ಎಸ್ಎಲ್, ಸಿಎಫ್ಎಸ್ಎಲ್ ವರದಿ ಬರಬೇಕಿದೆ. ಇನ್ನು ಬಂಧಿತರು ಕಿಡ್ನಾಪ್, ಕೊಲೆ, ಒಳಸಂಚು, ಸಾಕ್ಷ್ಯನಾಶದಲ್ಲಿ ನೇರ ಭಾಗಿಯಾಗಿರೋದು ಗೊತ್ತಾಗಿದ್ದು, ಕೃತ್ಯಕ್ಕೆ ಬಳಸಿದ್ದ ವಾಹನಗಳಲ್ಲಿನ ಫಿಂಗರ್ ಪ್ರಿಂಟ್ಸ್ ವರದಿಗೆ ಕಾಯ್ತಿದ್ದೇವೆ. ಹಾಗೆ ಕೊಲೆ ಪ್ರಕರಣದಲ್ಲಿ ಆರೋಪಿಗಳ ಸಂಪೂರ್ಣ ಪಾತ್ರ ಏನಿದೆ ಅನ್ನೋದರ ತನಿಖೆ ನಡೀತಿದೆ ಅಂತ ಹನ್ನೆರಡು ಅಂಶ ಉಲ್ಲೇಖಿಸಿದ್ದಾರೆ. ಐದು ಲಕ್ಷದ ಆಸೆ ಬದುಕು ನುಂಗಿದ ಬಾಡಿಗೆ.
ಅತಿ ಆಸೆ ಗತಿ ಕೇಡು ಅಂತಾರಲ್ಲ, ಈ ಮಾತು ನೂರಕ್ಕೆ ನೂರು ಸತ್ಯ ಕಣ್ರಿ. ತುಮಕೂರು ಜೈಲಿನಲ್ಲಿ ದುರ್ಗದ ರವಿ ನಿಜಕ್ಕೂ ದುರಾದೃಷ್ಟವಂತ. ರೇಣುಕಾ ಸ್ವಾಮಿಯನ್ನ ಕರ್ಕೊಂಡು ಮೂರು ಸಾವಿರ ರೂಪಾಯಿ ಬಾಡಿಗೆ ಆಸೆಗೆ ಬೆಂಗಳೂರಿಗೆ ಬಂದಿದ್ದ. ಆದ್ರೆ ಸ್ವಾಮಿ ಕೊಲೆಯಾದ ನಂತರ ಐದು ಲಕ್ಷದ ಆಸೆಗೆ ಶವ ಸಾಗಾಟಕ್ಕೂ ಒಪ್ಕೊಂಡಿದ್ದ. ಇವತ್ತು ತಾನು ಮಾಡಿದ ತಪ್ಪಿನ ಅರಿವಾಗಿ ಕಂಬಿ ಹಿಂದೆ ಕಣ್ಣೀರು ಸುರಿಸುವಂತಾಗಿದೆ. ಇನ್ನು ದರ್ಶನ್ ಭೇಟಿಗೆ ಆಗಮಿಸಿದ ನಟ ಧನ್ವೀರ್ ದರ್ಶನ್ರ ಆರೋಗ್ಯ ವಿಚಾರಿಸಿ ವಾಪಸಾಗಿದ್ದಾರೆ. ಮನೆಯೂಟ ಸಿಗದೆ ಕುಗ್ಗಿ ಹೋಗಿರೋ ದರ್ಶನ್ ಹೆಚ್ಚು ಮಾತಾಡ್ತಿಲ್ಲ ಅಂತ ಹೇಳಲಾಗ್ತಾಗಿದೆ. ಒಟ್ನಲ್ಲಿ ಮಾಡಿದ್ದುಣ್ಣೋ ಮಹಾರಾಯ ಅನ್ನೋ ಹಾಗೆ ದರ್ಶನ್ ಅಂಡ್ ಗ್ಯಾಂಗ್ ಕಂಬಿ ಹಿಂದೆ ಮುದ್ದೆ ಮುರಿತಿದ್ದಾರೆ. Bureau report, news eighteen.
ಆಕೆ ನೋಡೋದಕ್ಕೆ ಆವರೇಜ್ ಸುಂದ್ರಿ, ಆದ್ರೆ ಹೇಳ್ತಿದ್ದಿದ್ದು ಮಾತ್ರ ಕೋಟಿ ಕೋಟಿ ಲೆಕ್ಕ. ಇಲ್ಲದ ಸೋದರ ಮಾವನ ಕತೆ ಕಟ್ಟಿದವಳು ಮೂರು ಮೂರು ಮದುವೆ ಆಗಿದ್ಲು. ಇನ್ಸ್ಟಾಗ್ರಾಂ ಪ್ರಿಯಕರನ ಜೊತೆ ಹಸೆಮಣೆ ಏರಿದವಳ ಅಸಲಿ ಕತೆಯನ್ನ ಎರಡನೇ ಗಂಡ ತೆರೆದಿಟ್ಟಿದ್ದಾನೆ.
ಪ್ರೇಮ ಕುರುಡು, ಪ್ರೇಮಿ ಕುರುಡು.
ಇತ್ತೀಚೆಗೆ ಪ್ರೀತಿ ಪ್ರೇಮ ಅನ್ನೋ ಪದಕ್ಕೆ ಅರ್ಥವೇ ಇಲ್ಲದಂತಾಗಿದೆ. ಬೆಳಗ್ಗೆ ಶುರುವಾಗೋ ಪ್ರೀತಿ ರಾತ್ರಿ ಆಗೋದ್ರೊಳಗೆ ಮುರಿದು ಬಿದ್ದಿರುತ್ತೆ. ಇವತ್ತು ಒಬ್ಬನ ಜೊತೆಗಿದ್ರೆ ನಾಳೆ ಇನ್ಯಾರ್ದೋ ಜೋಡಿಯಾಗಿರ್ತಾರೆ. ಪ್ರೀತಿ ಹೆಸರಲ್ಲಿ ಮರ ಸುತ್ತೋರು ಗಲ್ಲಿ ಗಲ್ಲಿಯಲ್ಲಿ ಹುಟ್ಕೊಳ್ತಿದ್ದಾರೆ. ಚಿಕ್ಕಬಳ್ಳಾಪುರದಲ್ಲಿ ಆಗಿದ್ದೂ ಇದೆ. ಮೊನ್ನೆ ಮೊನ್ನೆ ಅಷ್ಟೇ ಹನ್ನೆರಡು ಕೋಟಿ ಒಡತಿಯ ಮದುವೆ ವಿಷಯ ದೊಡ್ಡ ಸುದ್ದಿಯಾಗಿತ್ತು. ಬೆಳಗಾವಿಯ ಬಡವನನ್ನ ಕೋಟ್ಯಾಧೀಶೆ ಮದುವೆ ಆಗಿದ್ದಾಳೆ ಅನ್ನೋದು ದೊಡ್ಡ ಮಟ್ಟದಲ್ಲಿ ಚರ್ಚೆಯಾಗಿತ್ತು. ಇದೆಲ್ಲ ಆಗಿ ನಾಲ್ಕೇ ನಾಲ್ಕು ದಿನ ಕಳೆಯೋದ್ರೊಳಗೆ ಹೊಸ ಸುದ್ದಿ ಹುಟ್ಕೊಂಡಿದೆ. ಅಲ್ಲೊಂದು ಮದುವೆಯಾದವಳು ಮೊದಲೇ ಎರಡು ಮದುವೆ ಆಗಿದ್ದಳು ಅನ್ನೋ ಸತ್ಯ ಬಟಾಬಯಲಾಗಿದೆ. ಮೂವರು ಗಂಡಂದಿರ ಮುದ್ದಿನ ಹೆಂಡತಿ, ಕೋಟ್ಯಾಧೀಶೆಯ ಮದುವೆ ಮಿಸ್ಟ್ರಿ ರಿವೀಲ್. ನಾನು ಹುಟ್ಟು ಕೋಟ್ಯಾಧೀಶೆ, ನನ್ನ ಹೆಸರಲ್ಲಿ ಹನ್ನೆರಡು ಕೋಟಿ ಆಸ್ತಿ ಇದೆ. ಚಿಕ್ಕಬಳ್ಳಾಪುರದ ಶಿಡ್ಲಘಟ್ಟ ತಾಲೂಕಿನ ನಮ್ಮ ಮಾವನ ಮಗ ಸುಧಾಕರ್ ನನಗೆ ಚಿತ್ರ ಹಿಂಸೆ ಕೊಡ್ತಿದ್ದಾನೆ ಅಂತೆಲ್ಲ ಹೇಳಿದ್ದೇ ಹೇಳಿದ್ದು. ಆದ್ರೀಗ ಅಸಲಿ ಕಥೆಯೇ ಬೇರೆ ಹೇಳ್ತಿದೆ. ಸುಧಾಕರ್ ಹಾಗೂ ಈಕೆ ಸಂಬಂಧಿಕರೇ ಅಲ್ವಂತೆ. ಕಾರು ಬಾಡಿಗೆ ಹೋಗಿದ್ದಾಗ ಪರಿಚಯ ಆಗಿದ್ದಳಂತೆ. ಆಮೇಲೆ ಕಾಲು ಮೆಸೇಜು ಅಂತೆಲ್ಲ ಶುರುವಾಗ್ತಾ ಇದ್ದಂತೆ ಗಂಡನನ್ನೇ ಬಿಟ್ಟು ಬಂದವಳು. ಇವನ ಜೊತೆಗೂ ಎಂಟು ತಿಂಗಳು ಸಂಸಾರ ಮಾಡಿದ್ದಾಳಂತೆ. ಆದ್ರೀಗ ಬೆಳಗಾವಿಯಲ್ಲಿ ಸ್ನೇಹಿತರ ಮದುವೆ ಇದೆ ಅಂತ ಹೋದವಳು ಅಲ್ಲೊಂದು ಮದುವೆ ಆಗಿದ್ದಾಳಂತೆ.
ನಿಮ್ಮ ಜೊತೆನೇ ಇರ್ತೀನಿ ಅಂತ ಹೇಳ್ಬಿಟ್ಟು ನಮ್ಮ ಜೊತೆಗೆ ಬಂದ್ಬಿಟ್ರು. ಬಂದಿದ್ದಾದ್ಮೇಲೆ ಇದ್ರು ನಮ್ಮ ಜೊತೆನೆ. ಮತ್ತೆ ಈ ಥರ ಬೆಳಗಾವ್ಗೆ ಹೋಗಿ ಮತ್ತೆ ಇಲ್ಲಿಗೆ ಬಂದು ಮತ್ತೆ ಈ ಸಮಸ್ಯೆ ಆಗಿ ಈ ಥರ ಎಲ್ಲ ಆಯಿತು. ನಂದು ಫೋನ್ಗಳು ಮತ್ತು ನನ್ನ ತಾಳಿ, ಕಾಲುಂಗುರ, ಒಡವೆಗಳು, ಎರಡು ಫೋನ್ಗಳು ಎಲ್ಲ ತಗೊಂಡು ಹೊರ್ಟೋದ್ರು.
ಯಾವಾಗ ಸುಧಾಕರ್ ಬಗ್ಗೆ ಕಥೆ ಕಟ್ಟಿದ್ಲು, ಶಿಡ್ಲಘಟ್ಟ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ಒಟ್ನಲ್ಲಿ ನಾನೊಬ್ಬ ಕೋಟ್ಯಾಧೀಶೆ ಎಂದವಳು ನಿಜಕ್ಕೂ ಕೋಟ್ಯಾಧೀಶೆಯೋ ಇಲ್ಲ ಮೂರ್ಮೂರು ಮದುವೆ ಆಗೋ ಮಹಾತಾಯಿಯೋ ತನಿಖೆ ನಂತರವೇ ಗೊತ್ತಾಗ್ಬೇಕು. Manu Hadripura, news eighteen, Chikkaballapur.
ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ ನಿಯತ್ತಿನ ನಾಯಿ ಎಂಟ್ರಿ ಕೊಟ್ಟಿದೆ. ಘಟಾನುಘಟಿ ನಾಯಕರ ಎದುರಲ್ಲೇ ಘರ್ಜಿಸೋದಕ್ಕೆ ಶುರು ಮಾಡಿದೆ. ಪಕ್ಷೇತರ ಅಭ್ಯರ್ಥಿಯ ಕ್ಯಾಂಪೇನ್ ಸ್ಟೈಲ್ಗೆ ಎಲ್ರೂ ಫಿದಾ ಆಗಿದ್ದಾರೆ.
ಚನ್ನಪಟ್ಟಣ ಅಖಾಡಕ್ಕೆ ಕನ್ನಡ ಪ್ರೊಫೆಸರ್ ಎಂಟ್ರಿ. ಕೈ ಮೈತ್ರಿ ವಿರುದ್ಧ ನಾಯಿ ಛೂ ಬಿಟ್ಟ ಪಕ್ಷೇತರ ಅಭ್ಯರ್ಥಿ. ಚನ್ನಪಟ್ಟಣ ಬೈ ಎಲೆಕ್ಷನ್ಗೆ ಇನ್ನೂ ಮುಹೂರ್ತ ಫಿಕ್ಸ್ ಆಗಿಲ್ಲ. ಕಾಂಗ್ರೆಸ್ ದೋಸ್ತಿಯಿಂದ ಯಾರು ಕಣಕ್ಕಿಳಿಯುತ್ತಾರೆ ಅನ್ನೋದೂ ಗೊತ್ತಾಗಿಲ್ಲ. ಆದರೆ ಪಕ್ಷೇತರ ಅಭ್ಯರ್ಥಿಯೊಬ್ಬರು ಸಿಕ್ಕಾಪಟ್ಟೆ ಆಕ್ಟಿವ್ ಆಗಿದ್ದಾರೆ. ಕನ್ನಡ ಪ್ರೊಫೆಸರ್ ಹನಿಯೂರು ಚಂದ್ರೇಗೌಡ ಅನ್ನೋರು ನಿಯತ್ತಿನ ನಾಯಿಯನ್ನ ಅಖಾಡಕ್ಕಿಳಿಸಿದ್ದಾರೆ. ನಾಯಿ ಅಂದ್ರೆ ಯಾವುದೋ ನಾಯಿ ಅಲ್ಲ, ತಾವೇ ನಾಯಿಯಾಗಿ ಪ್ರಚಾರ ಶುರು ಮಾಡಿದ್ದಾರೆ. ಚೆಂಬು, ಕೊಡಪಾನ, ಪೊರ್ಕೆ ಹಿಡಿದು ಪ್ರಚಾರ ಮಾಡೋದು ಕಾಮನ್. ಆದ್ರೆ ಕನ್ನಡ ಪ್ರೊಫೆಸರ್ ಪ್ರಚಾರ ಶೈಲಿಯೇ ವಿಭಿನ್ನ. ನಾನು ನಿಮ್ಮ ನಾಯಿ, ನಿಮ್ಮ ಕ್ಷೇತ್ರ, ನಿಮ್ಮ ಊರನ್ನ ಕಾಯಲು ಬರ್ತಿದ್ದೇನೆ, ನನ್ನನ್ನ ಗೆಲ್ಲಿಸಿ, ನಿಯತ್ತಿನ ನಾಯಿಯಾಗಿರ್ತೀನಿ ಅಂತ ತಮ್ಮ ಫೋಟೋಗೆ ನಾಯಿ ಫೋಟೋ ಎಡಿಟ್ ಮಾಡಿಕೊಂಡು ಪ್ರಚಾರ ಮಾಡುತ್ತಿದ್ದಾರೆ.
ನಾಯಿ ಅನ್ನುವಂಥದ್ದು ಒಂದು ಸಂಕೇತ. ಏನು ಅಂದ್ರೆ ನಾಯಿಯ ಸಂಕೇತವೇ ಪ್ರಾಮಾಣಿಕತೆ ಮತ್ತೆ ನಿಷ್ಠೆ, ಜೊತೆಗೆ ಕಾವಲು ಕಾಯುವಂಥದ್ದು. ಕ್ಷೇತ್ರದ ಒಂದು ಹಿತವನ್ನ ಕಾಯಲು ನಾನು ಬರ್ತಿದ್ದೇನೆ.
ಒಟ್ನಲ್ಲಿ ಘಟಾನುಘಟಿಗಳ ಮಧ್ಯೆ ನಾಯಿ ಕ್ಯಾಂಪೇನ್ ಗಮನ ಸೆಳೆಯುತ್ತಿದೆ. ಚುನಾವಣೆಗೆ ಇನ್ನೂ ತುಂಬಾ ಸಮಯ ಇದೆ. ಹೀಗಾಗಿ ಮುಂದೆ ಇನ್ನೂ ಏನೇನ್ ಬರ್ತಾವೋ ಕಾದು ನೋಡಬೇಕು. A T Venkatesh Prabhu, news eighteen, Ramanagara.
ಮನುಷ್ಯ ಮನುಷ್ಯರಿಗೆ ರಕ್ತದಾನ ಮಾಡೋದನ್ನ ನೋಡಿದ್ದೇವೆ. ಆದ್ರೆ ಕೊಪ್ಪಳದಲ್ಲಿ ಶ್ವಾನವೊಂದು ರಕ್ತದಾನ ಮಾಡಿದೆ. ಭೈರವನ ರಕ್ತದಿಂದ ಮೂಕ ಪ್ರಾಣಿಯೊಂದು ಸಾವನ್ನೇ ಗೆದ್ದು ಬಂದಿದೆ.
ಶ್ವಾನದ ರಕ್ತದಾನ ಬದುಕಿದ ಮೂಕ ಜೀವ. ಭೈರವನ ಕೃಪೆಯಿಂದ ಲ್ಯಾಬರ್ ಡಾಗ್ಗೆ ಜೀವ. ದಾನಗಳಲ್ಲಿ ಅತ್ಯಂತ ಶ್ರೇಷ್ಠ ದಾನ ಅಂದ್ರೆ ಅದು ರಕ್ತದಾನ ಅಂತಾರೆ. ಮನುಷ್ಯ ಮನುಷ್ಯನಿಗೆ ರಕ್ತ ಕೊಡೋದು ಕಾಮನ್. ಆದ್ರೆ ಕೊಪ್ಪಳದಲ್ಲಿ ಶ್ವಾನವೊಂದು ಇನ್ನೊಂದು ಶ್ವಾನಕ್ಕೆ ರಕ್ತದಾನ ಮಾಡಿದೆ. ಭೈರವನ ರಕ್ತದಿಂದ ಮೂಕ ಶ್ವಾನವೊಂದು ಬದುಕುಳಿದಿದೆ. ಒಂಬತ್ತು ವರ್ಷದ ಲ್ಯಾಬರ್ ಡಾಗ್ ನಾಯಿಯೊಂದು ಅನಾರೋಗ್ಯದಿಂದ ನರಳಾಡ್ತಾ ಇತ್ತು. ಹಿಮೋಗ್ಲೋಬಿನ್ ಪವರ್ ಮೂರನೇ ಸ್ಟೇಜ್ನಲ್ಲಿದ್ದಿದ್ರಿಂದ ತುರ್ತು ರಕ್ತದ ಅವಶ್ಯಕತೆ ಎದುರಾಗಿತ್ತು. ಹೀಗಾಗಿ ನಗರದ ಮೂರು ನಾಯಿಗಳ ರಕ್ತ ಪರೀಕ್ಷೆಯನ್ನ ಮಾಡಲಾಗಿತ್ತು. ಈ ವೇಳೆ ಪ್ರಾಧ್ಯಾಪಕ ಬಸವರಾಜ್ ಅವರ ಡಾಬರ್ಮ್ಯಾನ್ ನಾಯಿಯ ರಕ್ತ ಮ್ಯಾಚ್ ಆಗಿತ್ತು. ಹೀಗಾಗಿ ಮುನ್ನೂರು ಎಂಎಲ್ ರಕ್ತವನ್ನ ಪಡೆದು ಲ್ಯಾಬರ್ ಡಾಗ್ ಜೀವ ಉಳಿಸಿದ್ದಾರೆ.
ಸೊ ಹತ್ತು ವರ್ಷದ ಲ್ಯಾಬ್ರಡಾರ್ ಫಿಮೇಲ್ ಡಾಗು ನಮಗೆ ಪಾಲಿಕ್ಲಿನಿಕ್ ಕೊಪ್ಪಳದಲ್ಲಿ ಪ್ರೆಸೆಂಟ್ ಆಗಿತ್ತು. ಸೊ ಅದು ಒಂದು ಟಿಕ್ ಫೀವರ್ ಅಂತ ಹೇಳ್ತೀವಿ ನಾವು, ಅದರಿಂದ ಬಳಲ್ತಾ ಇತ್ತು. ಅದರಿಂದ ನಾವು ಒಂದು ತ್ರೀ ಫಿಫ್ಟಿ ಎಮ್ ಎಲ್ ಅಂದರೆ ಒಂದು ಯೂನಿಟ್ ಒಂದು ಯೂನಿಟ್ನ ನಾವು ಕಲೆಕ್ಟ್ ಮಾಡ್ಕೊಂಬಿಟ್ಟು ಸೊ ಇದಕ್ಕೆ ನಾವು ಟ್ರಾನ್ಸ್ಫ್ಯೂಸ್ ಮಾಡಿದ್ವಿ. ಸೊ ಅದರಿಂದ ಒಂದು ಒಂದು ಜೀವನ ಜೀವ ಒಂದು ಉಳಿಸ್ಬೋದು ಅಂತ ಹೇಳ್ಬೋದು.
ತಮ್ಮ ಪ್ರೀತಿಯ ಶ್ವಾನದ ರಕ್ತದಿಂದ ಇನ್ನೊಂದು ಜೀವ ಉಳಿದಿದ್ದಕ್ಕೆ ಪ್ರಾಧ್ಯಾಪಕ ಬಸವರಾಜ್ ಕೂಡ ಸಂತಸವನ್ನ ವ್ಯಕ್ತಪಡಿಸಿದ್ದಾರೆ.
ಈ ಭೈರವ ಅದಕ್ಕೆ ಸೂಕ್ತ ರಕ್ತವನ್ನು ಒದಗಿಸ್ತೈತೆ ಅಂತಂದು ಹೇಳಿದ ಅದಕ್ಕೆ ಅದಾದ ನಂತರ ಅದು ತಮ್ಮ ಪದ್ಧತಿ ಪ್ರಕಾರವಾಗಿ ವೈ ವೈ ವೈದ್ಯಕೀಯ ಪದ್ಧತಿಯ ಅನುಸರಿಸಿಕೊಂಡು ಒಂದು ಮುನ್ನೂರು ಎಮ್ ಎಲ್ಗಳ ರಕ್ತವನ್ನು ಇದರಿಂದ ಪಡೆದುಕೊಂಡಿರ್ತಕ್ಕಂಥದ್ದು ನಮ್ಗೆ ತಿಳಿದು ಬಂತು.
ಒಟ್ನಲ್ಲಿ ಒಂದು ನಾಯಿಯ ರಕ್ತವನ್ನ ಇನ್ನೊಂದು ನಾಯಿಗೆ ಹಾಕೋ ಮೂಲಕ ವೈದ್ಯರು ಮಹತ್ವದ ಹೆಜ್ಜೆ ಇಟ್ಟಿದ್ದಾರೆ. ಶ್ವಾನಗಳು ಕೂಡ ರಕ್ತದಾನ ಮಾಡಬಲ್ಲವು ಅನ್ನೋದನ್ನ ಭೈರವ ತೋರಿಸಿಕೊಟ್ಟಿದ್ದಾನೆ. Sharanappa Bachalapura, news eighteen Koppal.
Karnataka ರಾಜ್ಯ ಬಾಸ್ಕೆಟ್ಬಾಲ್ ಸಂಸ್ಥೆಯಿಂದ ಬೆಂಗಳೂರಿನ ಕಂಠೀರವ ಸ್ಟೇಡಿಯಂನಲ್ಲಿ ರಾಜ್ಯ ಸಬ್ ಜೂನಿಯರ್ ಬಾಸ್ಕೆಟ್ಬಾಲ್ ಚಾಂಪಿಯನ್ಶಿಪ್ ನಡೆಯಿತು. ಕಳೆದ ಜುಲೈ ಇಪ್ಪತ್ನಾಲ್ಕರಿಂದ ಪಂದ್ಯಗಳನ್ನು ಏರ್ಪಡಿಸಲಾಗಿತ್ತು. ಈ ಲೀಗ್ನಲ್ಲಿ ಬಾಲಕರ ಐವತ್ತೈದು ಹಾಗೂ ಬಾಲಕಿಯರ ಇಪ್ಪತ್ತೈದು ತಂಡಗಳು ಭಾಗಿಯಾಗಿದ್ವು. ಗೆದ್ದ ತಂಡಗಳಿಗೆ ಎಫ್ಐಬಿಎ ಅಧ್ಯಕ್ಷ ಹಾಗೂ ಸಿಎಂ ರಾಜಕೀಯ ಕಾರ್ಯದರ್ಶಿಯೂ ಆಗಿರುವ ಪರಿಷತ್ ಸದಸ್ಯ ಡಾಕ್ಟರ್ ಕೆ ಗೋವಿಂದರಾಜ್ ಪ್ರಶಸ್ತಿ ಪ್ರದಾನ ಮಾಡಿದ್ರು. ಇನ್ನುಳಿದ ಪ್ರಮುಖ ಸುದ್ದಿಗಳನ್ನ ಕನ್ನಡ ನಾಡಿ ಎಕ್ಸ್ಪ್ರೆಸ್ನಲ್ಲಿ ನೋಡೋಣ.
ಮಕ್ಕಳಿಂದ ಬರೀ ಕೈಯಲ್ಲಿ ಚರಂಡಿ ಸ್ವಚ್ಛಗೊಳಿಸಿದ ಶಿಕ್ಷಕಿ. ಮಂಡ್ಯದ ಕೆಆರ್ಪೇಟೆ ತಾಲೂಕಿನ ಬೊಮ್ಮೇಗೌಡ ಕೊಪ್ಪಲಿನಲ್ಲಿ ಘಟನೆ. ಶಿಕ್ಷಕಿ ನಾಗರತ್ನ ವಿರುದ್ಧ ಕ್ರಮಕ್ಕೆ ಪೋಷಕರ ಒತ್ತಾಯ. ನಿವೃತ್ತಿ ಹೊಂದಿದ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕನಿಗೆ ಅದ್ಧೂರಿ ಬೀಳ್ಕೊಡುಗೆ. ಬಾಗಲಕೋಟೆಯ ಕರಡಿ ಗ್ರಾಮದ ವಿದ್ಯಾರ್ಥಿಗಳಿಂದ ಗುರುಗಳಿಗೆ ಪುಷ್ಪ ಗೌರವ. ಊರಲ್ಲಿ ಮೆರವಣಿಗೆ ಮಾಡಿ ಶಿಕ್ಷಕ ಮಲ್ಲಿಕಾರ್ಜುನ ದಂಪತಿಗೆ ಸನ್ಮಾನ. ಖಾಸಗಿ ಮದುವೆಗೆ ದಕ್ಷಿಣ ಕನ್ನಡ ಪೊಲೀಸರಿಂದ ಸೆಕ್ಯೂರಿಟಿ. ಮಾಣಿ ಮೈಸೂರು ಹೆದ್ದಾರಿ ಬ್ಲಾಕ್ ಮಾಡಿ ಮದುವೆ ಕಾರ್ಯಕ್ರಮ. ನೇರಳಕಟ್ಟೆ ಬಳಿ ಸಂಚಾರ ದಟ್ಟಣೆ ನಿಭಾಯಿಸಲು ಪೊಲೀಸ್ ನಿಯೋಜನೆ. ಬೆಳಗಾವಿಯ ಚಿಕ್ಕೋಡಿ ಪಟ್ಟಣಕ್ಕೆ ಸಾರಿಗೆ ಬಸ್ಗಳ ಕೊರತೆ. ಬಸ್ಗಳ ಡೋರ್ಗೆ ಜೋತು ಬಿದ್ದು ವಿದ್ಯಾರ್ಥಿಗಳ ಪ್ರಯಾಣ. ಸ್ವಲ್ಪ ಯಾಮರಿದ್ರೆ ಯಮನ ಪಾದ ಸೇರೋದು ಗ್ಯಾರಂಟಿ. ತಮಿಳುನಾಡಿನಲ್ಲಿ ಕಿಡ್ನಾಪ್ ಆಗಿದ್ದ ಮೂರು ದಿನದ ಮಗುವಿನ ರಕ್ಷಣೆ. ಚಿಕ್ಕಬಳ್ಳಾಪುರದ ತಾಯಿ ಹಾಗೂ ಮಕ್ಕಳ ಆಸ್ಪತ್ರೆಯಲ್ಲಿ ಕಂದಮ್ಮನಿಗೆ ಚಿಕಿತ್ಸೆ. ಮಕ್ಕಳಾಗಿಲ್ಲ ಅಂತ ಮಗು ಕಳ್ಳತನ ಮಾಡಿದ್ದ ಮಹಿಳೆ ಹಾಗೂ ಡ್ರೈವರ್ನ ಬಂಧನ. ದೊಡ್ಡಬಳ್ಳಾಪುರ ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ರಾತ್ರಿ ವೇಳೆ ಕುರಿ ಕದಿಯುತ್ತಿದ್ದ ಕಳ್ಳರ ಬಂಧನ. ಕದೀಮರಿಂದ ಎರಡು ಲಕ್ಷ ಮೂವತ್ತು ಸಾವಿರ ಮೌಲ್ಯದ ಹದಿನೆಂಟು ಕುರಿಗಳು ವಶಕ್ಕೆ.
ರಾಮನಗರ ಜಿಲ್ಲೆಯ ಕನಕಪುರ ಪೋಸ್ಟ್ ಆಫೀಸ್ನಲ್ಲಿ ಕಳ್ಳರ ಕೈಚಳಕ. ಎಲ್ಲರ ಎದುರಿನಲ್ಲಿಯೇ ಐದು ಲಕ್ಷ ಹಣ ಕದ್ದು ಪರಾರಿ. ಸಿಸಿಟಿವಿಯಲ್ಲಿ ಸೆರೆ. ಕನಕಪುರ ಟೌನ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಕೆಲಸ ಅರಸಿ ಉಜ್ಬೇಕಿಸ್ತಾನ್ಗೆ ಹೋಗಿದ್ದ ಕನ್ನಡಿಗರಿಗೆ ಸಂಕಷ್ಟ. ಕೆಲಸ, ಊಟ, ನೀರಿಲ್ಲದೆ ಬೀದರ್, ಕಲಬುರಗಿಯ ಹದಿನಾಲ್ಕು ಯುವಕರ ಪರದಾಟ. ಸ್ವದೇಶಕ್ಕೆ ವಾಪಸ್ ಕರೆಸಿಕೊಳ್ಳುವಂತೆ ಪ್ರಧಾನಿ ಮೋದಿ, ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ.
ಇವಿಷ್ಟು ಕನ್ನಡ ನಾಡಿಯ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ ನ್ಯೂಸ್ ಏಟೀನ್, ಜಾಲ ನಮ್ಮದು, ಬಲ ನಿಮ್ಮದು.